ನಿನ್ನೆ ಶವ ಸಂಸ್ಕಾರ ಅಂದರೆ ಅವರ ಶವ ಸಂಸ್ಕಾರ ಮಾಡೋದ್ರ ಮುಖಾಂತರ ಇವರು ಮೆರವಣಿಗೆ ಮಾಡಿದ್ದಾರೆ. ಮಾನ್ಯ ನಂದಿಗವಿ ಶ್ರೀನಿವಾಸ ಸಾಹೇಬರು ಅವರು ಫಾರಿನ್ ರಿಟರ್ನ್ ಸರ್. ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರು ತನಕ ಮಾನ್ಯ ಶಶಿ ಶಾಸಕರಾದಂಥ ಬಿ ಪಿ ಹರೀಶ್ ಸಾಹೇಬರು ಮಾಡಿದಂಥ ಕೆಲಸಗಳೇ ಇಲ್ಲ. ನೀವೇನಾದ್ರು ಗೊತ್ತಿಲ್ಲ ಅಂದರೆ ಅವ್ರ ಜೊತೆಗೆ ಇನ್ನೂ ಎರಡೂವರೆ ವರ್ಷ ಕಾಲಾವಕಾಶ ಇದೆ, ತಿಳ್ಕೊಳ್ರಿ. ಅವ್ರು ಹೆಂಗ್ ಮಾಡ್ಬೇಕು ಸರ್, ಯಾವ ಥರ ಮಾಡ್ಬೇಕು, ನಿಮ್ಗೆ ಏನಾರು ತಾಲೂಕ್ ಮೇಲೆ ಕಾಳಜಿ ಇದ್ರೆ, ನೀವೇನಾದ್ರೂ ಕೆಲಸ ಕಲಿಬೇಕಂದ್ರೆ ಹರೀಶ್ ಅಣ್ಣರಂತ ಜೊತೆಗಿದ್ದು ಅವ್ರ ಜೊತೆಗೆ ಕೆಲಸ ಕಾರ್ಯಗಳನ್ನು ಮಾಡಿ ಮುಂದೆ ನಮ್ಮ harihara ಕ್ಷೇತ್ರವನ್ನ ಯಾವ ರೀತಿ ಅಭಿವೃದ್ಧಿ ಪಡಿಸ್ಬೇಕು, ಯಾರೊಟ್ಟಿಗೆ ಹೆಂಗೆ ನಡ್ಕೋಬೇಕು, ಯಾರನ್ನ ಹಿರಿಯರನ್ನ ಹೆಂಗೆ ಗೌರವದಿಂದ ಕಾಣಬೇಕು, ಯುವಕರನ್ನ ಯಾವ ರೀತಿ ನಡೆಸ್ಕೋಬೇಕು, ಅವ್ರನ್ನ ಯಾವ ರೀತಿ ಬಳಕೆ ಮಾಡ್ಕೋಬೇಕು, ಅಧಿಕಾರಿಗಳೊಟ್ಟಿಗೆ ಹೆಂಗೆ ನಡ್ಕೋಬೇಕು ಅನ್ನೋದನ್ನ ತಾವು ಕಲ್ತ್ಕೋಬೇಕು. ಇನ್ನೂ ಕಲಿಯೋದು ಭಾಳ ಇದೆ, ನಿಮಗಿನ್ನೂ ವಯಸ್ಸು ಚಿಕ್ಕದಿದೆ, ಇನ್ನು ಮೊನ್ನೆ ಮೊನ್ನೆ ಬರ್ತಡೇ ಮಾಡ್ಕೊಂಡಿದ್ದೀರಾ. ಹರೀಶಣ್ಣ ಮಾಡಿದಂಥದ್ದು harihara ಕ್ಕೆ ಇವತ್ತೇನಾದರೂ ನಾವೇನಾದರೂ ಅವರು ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರು ತನಕ ಏನಾರು harihara ದಲ್ಲಿ ಅವ್ರು ಮಾಡಿದಂಥ ಕೆಲಸ ಇವತ್ತು ಏನಾರು ಇರಲಿಲ್ಲ ಅಂದರೆ ನೆನೆಸಿದ್ರೆ ಮೈ ಜುಮ್ ಅಂತತಿ. davanagere ನಿಂತ್ಕೊಂಡು ನಮ್ಮ harihara ನೋಡ್ರೆ ನಾವು ಎಲ್ಲಿದವಪ್ಪ, ಆಳು ಕೊಂಪೆ ಒಳಗೆ ಬದುಕ್ತದವ ಅನಿಸ್ತತಿ. ಅವ್ರು ಮಾಡಿದಂಥ ಕಾರ್ಯ ಅಂತಿದಲ್ಲ, ಕೇವಲ ಹತ್ತರಿಂದ ಹದಿನೈದು ನಿಮಿಷದೊಳಗೆ harihara ಮುಟ್ಟ ಅಂತ ಬೈಪಾಸೀಕರಣ ರಸ್ತೆ, ಬ್ರಿಡ್ಜು, ನಾವು ಎಂಟತ್ತು ಕಿಲೋಮೀಟರ್ ಸುತ್ತರ್ಕೊಂಡು ಹಿಂಗೆ ಬಂದು ರಾಣೆಬೆನ್ನೂರಿಗೆ ಹೋಗ್ಬೇಕತ್ತು ಬಸ್ಗಳಿಂದ ಹಿಡಿದು. ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು, ಡಿಗ್ರಿ ಕಾಲೇಜು ಇವತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಓದ್ತಾ ಇದಾರೆ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಲ್ಲಿ. ಸ್ವಾಮಿ ಗೊತ್ತಿದೆಯಾ, ಡಿಗ್ರಿ ಕಾಲೇಜ್ ಇರಲಿಲ್ಲ. S G U P college ಒಂದು ಬಿಟ್ರೆ ನಮ್ಮ harihara ದಲ್ಲಿ ಡಿಗ್ರಿ ಕಾಲೇಜೇ ಇರಲಿಲ್ಲ. ಅಂತಾರಾಷ್ಟ್ರೀಯ ಈಜುಕೊಳ ಮಾಡಿದ್ರು, ಮಿನಿ ವಿಧಾನಸೌಧ ಕಟ್ಟಿದ್ರು. ಒಂದೇ ಒಂದು ದಿವಸದಲ್ಲೇ ಕಾನೂನು ಸಚಿವರನ್ನ ಭೇಟಿ ಮಾಡಿ ನ್ಯಾಯಾಲಯವನ್ನ ಕಟ್ಟಡಕ್ಕೆ ತಂದಂತರು. harihara ದಲ್ಲಿ ಸಿಮೆಂಟ್ ರಸ್ತೆಯಲ್ಲಿ ಓಡಾಡ್ತದ ಅಂತಂದ್ರೆ ಅದು ಕಾರಣೀಭೂತರಾದಂಥವ್ರು ಮೊನ್ನೆ ಶಾಸಕರು ಬಿ ಪಿ ಹರೀಶ್ ಸಾಹೇಬರು. ನಿಮಗೆ ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ರಿ ಸ್ವಾಮಿ, ಸುಮ್ಮನೆ ತಿಳ್ಕೊಳ್ಳಿಲ್ದಲೆ ಅವ್ರ ಬಗ್ಗೆ ಅಭಿವೃದ್ಧಿ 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 ಬಗ್ಗೆ ನಿಮಗೆ ಅಭಿವೃದ್ಧಿ ಅಂದ್ರೆ ಏನಂತ ಫಸ್ಟ್ ತಿಳ್ಕೊಂಡು ಆಮೇಲೆ ಅಭಿವೃದ್ಧಿ ಬಗ್ಗೆ ಮಾತಾಡ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೊಳ್ತೀನಿ. ನಾವೆಲ್ಲರೂ ನಮ್ಮನ್ನ ಪ್ರೀತಿ ಮಾಡಬೇಕು, ನಾವೆಲ್ಲರೂ ರೊಟ್ಟಿ ಜೊತೆ ಸೇರ್ಬೇಕು. ಈ ದೇಶದಲ್ಲಿ ನಾವು ಈ ಭಾರತೀಯರು ಅನ್ಕೋಬೇಕು ಅನ್ನೋ ಹೇಳಿ ನಾವು ಬಳಕ್ ಬದುಕುವಂಥ ಸಮುದಾಯನ ನೀವು ಒಬ್ಬ ಜನಪ್ರಿಯ ಶಾಸಕರಾದಂಥ ಹರೀಶ್ ಸಾಹೇಬ್ರಿಗೆ ಜಾತಿ ನಿಂದನೆ ಕೇಸ್ ಹಾಕಿದ್ರೆ ಇನ್ನು ಉಳಿದಂಥ ಸಮುದಾಯದಗಳು ನಮ್ಮನ್ನ ಯಾವ ರೀತಿ ಗೌರವಿಸ್ತಾರೆ? ಅದು ಸುಳ್ಳು ಜಾತಿ ನಿಂದನೆ ಕೇಸನ್ನು ಹಾಕ್ತದ್ರಿ. ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಇದ್ರ ಬಗ್ಗೆ ನೀವು ತಿಳಿದು ಈ ಕೇಸನ್ನು ಹಾಕ್ಬೇಕಾ ಹಾಕ್ಬಾರ್ದು? ಯಾರ ಹೇಳ್ತಾರೆ ಯಾರ ಹೇಳ್ತಾರೆ ಅಂತೇಳಿ ಅದನ್ನ ನಾವು ಮಾಡೋದು ಸರಿನಾ? ಏನಾರ ತಿಂದ್ಬಿಡಪ್ಪ ಅಂತ ಹೇಳ್ತಾರೆ, ನಾನು ತಿನ್ಲಿಕ್ಕೆ ಸರಿ ಇದೀವ ನಾವು? ಇದ್ರ ಬಗ್ಗೆ ನೀವು ಅರ್ಥ ಮಾಡ್ಕೋಬೇಕು. ಕಾಂತರಾಜ್ ಅವರೇ, ದಯವಿಟ್ಟು ಹರೀಶ್ ಸಾಹೇಬ್ರ ಬಗ್ಗೆ ನೀವಿನ್ನೂ ತಿಳ್ಕೊಳ್ರಿ, ಅವ್ರ ಬಗ್ಗೆ ಕೂಲಂಕುಷ ತಿಳ್ಕೊಳ್ರಿ, ನಮ್ಮ harihara ಕ್ಕೆ ಬರ್ರಿ.
ನೀವು ಬಂದು ಅವ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ನೀವೇನಾರ ಜಾತಿ ನಿಂದನೆ ಕೇಸ್ ಹಾಕ್ರಿ. ಇನ್ನು ಚಪ್ಪಲಿ ಹೊಲಿಯುವವರು ಅಂತಂದೇಳಿ ಬರೇ ಪದೇ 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 ಮಾತಾಡ್ತಾನೆ ಇದ್ದಾರೆ. ಹ್ಞೂ ಸ್ವಾಮಿ, ನಾವು ಜಾತಿ ಚಪ್ಪಲಿ ಹೊಲಿಯೋರು ಹಿಡಿದು ಎಲ್ಲರ ಜೊತೆಗೂ ಸ್ನೇಹಿತರಾಗೇ ಇದ್ದಾರೆ. ಇವತ್ತು ಪೊಲೀಸ್ ಪತ್ರಿಕೆ ಪ್ರಕಟಣೆ ಅಂತ ಇದೆ, ಕುಂದಾಪುರದಲ್ಲಿ ಚಪ್ಪಲಿ ಹೊಲಿಯುವ ಕಾರ್ಮಿಕನನ್ನ ಕಾರ್ಮಿಕನ ದೆಹಲಿ ಗಣರಾಜ್ಯೋತ್ಸವ ಆಹ್ವಾನಿಸಿದ್ದಾರೆ ನರೇಂದ್ರ ಮೋದಿ ಅವರು ಅಂತೇಳಿದೆ ಪೊಲೀಸ್ ಪತ್ರಿಕೆ. ಅಂದ್ರೆ ಅದು ಜಾತಿ ನಿಂದನೆ ಆಗುತ್ತಾ? ಅದಲ್ಲ ಅಲ್ಲ. ಅದನ್ನ ಅವರು ಹರೀಶ್ ಸಾಹೇಬರು ಮಾತಾಡೋದು ಅತ್ಯಂತ ಪ್ರೀತಿಯಿಂದ. ನಮ್ಮ ತಂದೆ ತೀರ್ಕೊಂಡಾಗೆ ಚಪ್ಪಲಿ ಹೊಲಿಯುವ ಒಬ್ಬರು ಸಹಿತ ಒಂದು ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ ನಮ್ಮ ತಂದೆ ಗೌರವ ಒಂದು ಅಂತ್ಯ ಸಂಸ್ಕಾರದಲ್ಲಿ ಭಾಗವಹಿಸಿದ್ರು ಅಂತ ಹೇಳಿದ್ರು. ಆದ್ರೆ ನಿಮ್ಮ ಮನ ಬಂದಂತೆ ನೀವು ಅರ್ಥ ಮಾಡ್ಕೊಂಬಿಟ್ರೆ ಇದು ಎಷ್ಟು ಸರಿ? ನಿಮಗೇನ್ ತಿಳಿತದ ಅದೇ ಸರಿನಾ? ಅವರು ಅತ್ಯಂತ ಗೌರವದಿಂದ ನಮ್ಮ ಸಮುದಾಯಗಳನ್ನ ಕಾಣ್ತಾ ಇದ್ದಾರೆ. ದಯವಿಟ್ಟು ಅದನ್ನ ಯಾವುದೇ ಕಾರಣಕ್ಕೂ ಬೇರೆ ರೀತಿಯಾಗಿ ಮಾತನಾಡಬಾರ್ದು ಅಂತೇಳಿ ನಾನು ತಮ್ಮಲ್ಲಿ ತಮ್ಮ ಮಾಧ್ಯಮದವರ ಮುಖಾಂತರ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಇನ್ನು.